ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನನಗೆ ಸಜ್ಕದ ಹೋಳ್ಗೆ ಮಾಡೋದು ರೆಸಿಪಿಯನ್ನು ಹೇಳ್ಕೊಡ್ರಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ನಾ ಇವತ್ತು ಸಜ್ಕದ ಹೋಳ್ಗೆ ಮಾಡೋದು ಹೇಳ್ಕೊಡತ್ತೇನೆ ರೀ. ನೋಡ್ರಿ, ಈ ಥರ ಸಣ್ಣಂದು ಉಪ್ಪಿಟ್ಟು ರವೆ ರೀ ಇದು. ಇದು ಚಿರುಟಿ ರವೆ ಅಥವಾ ಉಂಡಿ ರವೆ ಅಂತಾರಲ್ಲ, ಅದ್ರೊಳಗೆ ಹೋಳ್ಗೆ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಇದು ಉಪ್ಪಿಟ್ಟು ರವೆ, ಕೇಸರಿ ರವೆ ಅಂತೀವಲ್ರಿ, ಅದ್ರೊಳಗೆ ಸ್ವಲ್ಪ ಸಣ್ಣ ಅಂತ. ನೋಡ್ರಿ ಸ್ನೇಹಿತರೆ, ಈ ಲೋಟ ತಿಂತ್ರ 1 ಕಪ್ ರವೆದ್ದು ನಾ ಮಾಡಾಕತ್ತೀನಿ. ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಅಳತಿ ನೋಡಿ ಮಾಡ್ಕೋರಿ. ಈ 1 ಕಪ್ ರವೆಗೆ ನಾನು 3.5 ಕಪ್ ನೀರು ಹಾಕೇನ್ರಿ. ನೋಡ್ರಿ ಸ್ನೇಹಿತರೆ, ಹೆಸರು ಬಂತೀಗ. ಈಗ ಇದಕ್ಕೆ ಮೊದಲ ಬೆಲ್ಲ ಹಾಕೋಬೇಕ್ರಿ ನಾವು ರವೆ ಹಾಕೋಕ್ಕಿಂತ ಮುಂಚೆ. 1 ಕಪ್ ರವಕ್ಕೆ ನಾನು ಇಲ್ಲಿ 2 ಕಪ್ ತುಂಬಿ ಬೆಲ್ಲ ಹಾಕೋತೀನಿ ರೀ. 1, 2 ಕಪ್ ರವೆ, 1 ಕಪ್ ರವಿಗೆ 2 ಕಪ್ಪು ಬೆಲ್ಲ ಹಾಕೊಂಡೀನಿ ರೀ. ಸಕ್ಕರೆ ಮಾತ್ರ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡ್ರಿ, ಆದಷ್ಟು ಬೆಲ್ಲದ ಮಾಡ್ಕೋರಿ ಸ್ನೇಹಿತರೆ. ಆಲ್ಮೋಸ್ಟ್ ಬೆಲ್ಲ ಕರ್ಗಾಕತ್ತೈತ್ರಿ. ಇದು ಯಾಕೆ ಕಪ್ಪು ಕಾಣತೈತಂದ್ರೆ ನಾ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡೇನಿ ರೀ, ಹಾಗಾಗಿ ಚೂರು ಕಪ್ಪು ಕಾಣಿಸ್ತೈತಿ. ಬಟ್ ತಿನ್ನೋದಕ್ಕೆ ಮಾತ್ರ ಭಾಳ ಟೇಸ್ಟ್ ಇರ್ತೈತೆ ರೀ. ನಾವೆಲ್ಲದಕ್ಕೂ ಈಗ ಸಜ್ಜಕ ಮಾಡ್ಕೋಬೇಕಂದ್ರೆ ಮೊದ್ಲು ಸ್ನೇಹಿತರ ನೀರೊಳಗೆ ಹೆಸ್ರು ಬಂದ ಕೂಡ್ಲೇನ ನಾವು ರವೆ ಹಾಕೋತೀವಿ ರೀ. ಬಟ್ ಈ ಹೋಳ್ಗಿದ ಒಂದು ಡಿಫ್ರೆಂಟ್ ರೀ. ಮೊದ್ಲು ಬೆಲ್ಲ ಕರಗಿಸ್ಕೊಂಡು ಅದಕ್ಕೊಂದು ಕುದಿ ಬಂದ ತಕ್ಷಣ ನಾವು ರವೆ ಹಾಕೋಬೇಕಾಕೈತಿ. ಕರಗೈತ್ರಿ ಬೆಲ್ಲ. ಈಗ ಇದಕ್ಕೆ ರವೆ ಹಾಕೊಳ್ಳೋಣ. ರವೆ ಹಾಕಿದ ಕೂಡ್ಲೇನ ಕೈಯಾಡಿಸ್ತಿರ್ರಿ ಸ್ನೇಹಿತರ, ಇಲ್ಲಾಂದ್ರೆ ಗಂಟು ಆಕೈತಿ. ಇದು ಸರಿ ತೆಗಿ ಕುದಿಬೇಕು.
ನೀವು ಇದನ್ನು ಒಂದು 8 ದಿನ ಇಟ್ಕೊಂಡು ತಿನ್ಬೇಕಂದ್ರೂ ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೇಕ್ರಿ. ಏನೂ ಕೆಡೋದಿಲ್ಲ, ಹಳಸೋದಿಲ್ಲ, ಹುಳಿ ಬರೋದಿಲ್ಲ. ಆದ್ರೆ ಇದು ಮೇನ್ ಕುದಿಸೋದು, ಆಮೇಲೆ ಬೆಲ್ಲ ಯಥೇಚ್ಛ ಹಾಕ್ಬೇಕ್ರಿ. ನಾನು ಒಂದು 4-5 ದಿನ ಇಟ್ಟು ತಿನ್ಬೇಕು ಅನ್ಸಿದ್ರೆ ಇನ್ನೊಂದು ಚೂರು ಬೆಲ್ಲ ಹೆಚ್ಚಿಗೆ ಹಾಕ್ಕೊಂಡಿರ್ತೀನಿ. ಬಟ್ ಇಲ್ಲಿ ನಾನು ಇಲ್ಲಿ ಸ್ವಲ್ಪ ಮಾಡತ್ತೀನಿ ರೀ. ಒಂದೆರಡು ದಿನದೊಳಗೆ ಖಾಲಿ ಆಕೈತಿ. ಹಾಗಾಗಿ 1 ಕಪ್ಪಿಗೆ 2 ಕಪ್ ಬೆಲ್ಲ ಯೂಸ್ ಮಾಡೀನಿ. ನೀವು ಬೇಕಂದ್ರೆ ಇನ್ನೂ ಒಂಚೂರು ಹಾಕೋಬೋದು. ಕುದಿ ಬಂತ್ರಿ ಈಗ ರವಾ ಕುದಿಯಾಕತ್ತೈತಿ. ತಿನ್ನೋದಕ್ಕೂ ಭಾಳ ಚಲೋ ರೀ ಇದು. ಇನ್ನೊಂದು ಏನು ರೀ ಅಂದ್ರೆ ಇದ್ರ ವಿಶೇಷತೆ, ಯಾರಿಗೂ ಆ್ಯಸಿಡಿಟಿ ಆಗಲ್ಲ ಈ ಹೋಳ್ಗಿಗೆ. ಈಗ ಹೆಂಗೆ ನಾವು ಬೇಳೆ ಹೋಳ್ಗೆ ತಿಂತೀವಿ, ಹೊಟ್ಟೆ ಕೆಡ್ತೈತಿ, ಇದಕ್ಕೆ ಆ ಭಯ ಇಲ್ಲರಿ. ಎಷ್ಟು ಬೇಕಷ್ಟು ತಿನ್ಬೋದು, ಆ್ಯಸಿಡಿಟಿ ಆಕೇತೆ ಅನ್ನೋದಿಲ್ಲ. ಬಟ್ ಈ ಸಜ್ಜಕಕ್ಕೆ ಆ್ಯಸಿಡಿಟಿ ಇದ್ದವ್ರಿಗೂ ಕೂಡ ಕಡಿಮೆ ಆಕೇತ್ರಿ. ಅದಕ್ಕೆ ನಮ್ಮೆಲ್ಲ ಹಳೆ ಮಂದಿ ಹಳ್ಳ್ಯಾಗ ಚಹಾ ಕುಡಿತಿರ್ಲಿಲ್ಲ ಬೆಳಿಗ್ಗೆ ಅವರು. ಒಂದು ತಾಟಿನ ತುಂಬ ಸಜ್ಜಕ, ತುಪ್ಪ, ಹಾಲು ಬೇಕಾದವರು ಹಾಕ್ಕೊಂಡು ಕುಡಿದು ಹೊಕ್ಕಿದ್ರಂತ್ರಿ ಸ್ನೇಹಿತರವ್ರು. ಅದಕ್ಕೆ ಅವ್ರಿಗೆ ಯಾವ ಆ್ಯಸಿಡಿಟಿ ಅನ್ನೋ ಪದಾನ ಗೊತ್ತಿರಲಿಲ್ಲ ಅಂತ. ಇದಕ್ಕೆ ಮುಚ್ಚಿ ಅಳಸ್ಬೇಕ್ರಿ ರವಾನ, ಪೂರ್ತಿ ಅಳಬೇಕು ರವಾ. ಸ್ವಲ್ಪ ಉರಿ ಕಡಿಮೆ ಮಾಡ್ಕೋತೇನೆ, ಜಾಸ್ತಿ ಆತಂದ್ರೆ ಹೊತ್ತಿ ಬಿಡ್ತೈತಿ. ಸಜ್ಜಕ ಆರಾಕ್ ಬಿಟ್ಟಿದ್ವಲ್ರಿ ಸ್ನೇಹಿತರ, ಇದು ಈ ಸಜ್ಜಕ ಈಗ ನಾವು ಮಾಡಿದ್ದಾಗಲೇ ಪೂರ್ತಿ ಗಟ್ಟಿಯಾಗೈತ್ರಿ ಸ್ನೇಹಿತರ. ಇದಕ್ಕೆ ಏಲಕ್ಕಿದು ಮತ್ತು ಲವಂಗದ್ದು ಪೌಡ್ರ್ ಹಾಕೊಳ್ಳೋನು. ಮಿಕ್ಸಿ ಜಾರ್ನ್ಯಾಗ ಏಲಕ್ಕಿ ಮತ್ತು ಲವಂಗನ ಹಾಕಿ ಒಂಚೂರು ಸಕ್ಕರೆ ಹಾಕಿ ನಾನು ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ಹಾಕಿ ಇದನ್ನು ಮಿಕ್ಸ್ ಮಾಡ್ತೇನೆ. ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಂಡೇನಿ ರೀ ಸ್ನೇಹಿತರೆ. ಏಲಕ್ಕಿದು ಪೌಡ್ರು, ಲವಂಗ ಪೌಡ್ರು ಮಿಕ್ಸ್ ಆತು. ಇದು ಸಜ್ಜಕಾನ ಇದೊಂದು ಪಾತ್ರೆಗೆ ತಕ್ಕೋತೇನೆ ನಾನು ದಪ್ಪಂದು. ಯಾಕಂದ್ರೆ ಇನ್ನೊಂದು ಚೂರು ಗಾಳಿಗೆ ಆರ್ತಂದ್ರೆ ನಮ್ಗೆ ಹೋಳ್ಗಿಗೆ ಹೂರ್ಣದ ಥರ ಮಾಡಿ ತುಂಬ್ಕೊಳಕ್ಕೆ ಈಸಿ ಆಕೈತೆ ಅಂಥೇಳಿ. ಈಗ ಪೂರ್ತಿ ಸಜ್ಜಕಾನ ನಾ ಇದೊಂದು ಪಾತ್ರೆ ತೆಗ್ದೇನಿ ರೀ ಸ್ನೇಹಿತರೆ. ನೋಡ್ಬೋದು, ಒಂಚೂರು ಕೂಡ ತಳ ಹಿಡ್ದಿಲ್ಲ. ಯಾಕಂದ್ರೆ ಸಣ್ಣಗೆ ಉರಿ ಒಳಗೆ ಕಿಚ್ಚ ಮ್ಯಾಗ ನಾನು ಆ ಸಜ್ಜಕಾನ ಬೇಯಿಸಿದ್ನಿ. ಚೆನ್ನಾಗಿ ಬೇಂದು ಅಳ್ಳೈತ್ರಿ ರವಾ. ಈಗ ಈ ಸಜ್ಜಕ ರೆಡಿ ಆಗೈತ್ರಿ. ಈಗ ಹೋಳ್ಗೆ ಹಿಟ್ಟು ನಾದ್ಕೊಂಡು ಹೋಳ್ಗೆ ಮಾಡೋಣ್ರಿ.
ನೋಡ್ರಿ ಸ್ನೇಹಿತರೆ, ಈ ಹಿಟ್ಟಿಗೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡೀನಿ ರೀ. ಸ್ವಲ್ಪ ಮೆತ್ತಗೆ ಚಲೋ ಆಕೈತಿ ಹಿಟ್ಟು ಅಂಥೇಳಿ ಇದನ್ನು ಹೋಳ್ಗೆ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳೋನು. ಇದು ನೋಡ್ರಿ, ಸಜ್ಕ ಗಟ್ಟಿದ್ರೆ ಈ ಹಿಟ್ಟನ್ನು ನಾವು ಗಟ್ಟಿ ನಾದ್ಕೋಬೇಕ್ರಿ. ಇಲ್ಲ ಇದು ಚೂರು ಮೆತ್ತಗಾಗಿತ್ತಪ್ಪ ಅಂದ್ರೆ ಈ ಹಿಟ್ಟನ್ನು ಸೇಮ್ ಅದು ಯಾವ ಹದಕ್ಕೈತಿ ಅದ ಹದಕ್ಕೆ ಈ ಹಿಟ್ಟನ್ನು ನಾವು ನಾದ್ಕೋಬೇಕು. ನೋಡ್ರಿ ಸ್ನೇಹಿತರೆ, ಹೋಳ್ಗೆ ಹಿಟ್ಟನ್ನು ನಾನು ನಾದ್ಕೊಂಡಿಟ್ಟೀನಿ. ಜೊತೆಗೆ ಇದು ಸಜ್ಕಾನು ಆರೈತ್ರಿ, ಪೂರ್ತಿ ತಣ್ಣಗಾಗೈತಿ. ನೀವೇನಾದರೂ ಸಜ್ಕದ ಹೋಳ್ಗೆ ಮಾಡೋದಿದ್ರೆ ರಾತ್ರಿ ಸಜ್ಕ ಮಾಡಿಟ್ಕೋರಿ, ಯಾಕಂದ್ರೆ ನಿಮ್ಗೆ ಬೆಳಗ್ಗೆ ತಣ್ಣಗಾಗ್ತೈತಿ, ಪೂರ್ತಿ ಮಾಡಾಕು ನಿಮ್ಗೆ ಹಗುರ ಆಕೈತಿ. ಬಟ್ ನಾನು ನಾಳೆ ಊರಿಗೆ ಹೋಗೋದೈತ್ರಿ, ಹಾಗಾಗಿ ನಾ ಇವತ್ತು ಬೆಳಗ್ಗಿನ ಮಾಡಿಟ್ಕೊಂಡು ಈಗ ಮಧ್ಯಾಹ್ನ ಮೇಲೆ ಮಾಡಾತೀನಿ ರೀ. ಪೂರ್ತಿ ತಣ್ಣಗಾಗೈತಿ ಮತ್ತು ಗಟ್ಟಿ ಆಗೈತಿ. ಸೊ ಈಗ ಹೋಳ್ಗೆ ಮಾಡೋದು ಹೆಂಗೆ ಅಂಥೇಳಿ ನೋಡೋಣ ಬರ್ರಿ. ನೋಡ್ರಿ ಸ್ನೇಹಿತರೆ, ಇದನ್ನು ಎಣ್ಣೆ ಹಾಳಿನ ಕಟ್ ಮಾಡಿ ತೊಗೊಂಡೇನಿ ರೀ ನಾನು. ಇದ್ರೊಳಗೆ ಹೋಳ್ಗೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಎಣ್ಣೆ ಹಚ್ಕೊಂಡು ಕಣಕ ತೊಗೊಂಡು ಇದನ್ನು ಒಂಚೂರು ಅಗಲ ಮಾಡ್ಕೊಳ್ಳೋಣ್ರಿ. ಮಾಡ್ಕೊಂಡು ಒಳಗೆ ಸಜ್ಕ ತುಂಬೋಣ. ಸಜ್ಕ ತುಂಬಿ ಇದನ್ನು ಫಿಲ್ ಮಾಡಿಕೊಂಡು ಎರಡೂ ಕರೆಕ್ಟ್ ಇದಾವ್ರಿ. ಹೂರ್ಣ ಎಷ್ಟು ಮೆತ್ತಗೈತಿ ಅಷ್ಟ ಮೆತ್ತಗೆ ಹಿಟ್ಟು ಕೂಡ ಐತಿ. ಒಂದು ಗಟ್ಟಿ ಒಂದು ಅಳಕಾತಂದ್ರೆ ನಿಮ್ಗೆ ಖಂಡಿತ ಹೋಳ್ಗೆ ಮಾಡೋಕೆ ಸರಿ ಆಗೋದಿಲ್ಲ, ಹೂರ್ಣ ಹೊರಗೆ ಬರ್ತೈತ್ರಿ. ಅದಕ್ಕೆ ಲಕ್ಷ್ಯ ಕೊಟ್ಟು ಎರಡು ಒಂದು ಅದಕ್ಕೆ ಇರ್ಬೇಕು, ಹಂಗೆ ಮಾಡ್ಕೋರಿ. ಭಾಳ ಈಸಿ ರೀ ಮಾಡೋದಿದು, ಏನಿಲ್ಲ. ಹಂಚ್ ಹಿಂಗೆ ಲಟ್ಟಿಸ್ಕೊಂತ ಹೋಗ್ಬಿಟ್ರೆ ತಾನ ಹೋಳ್ಗೆ ಆಕೈತಿ. ಬರೀ ದಂಡಿ ಲಟ್ಟಿಸ್ಕೊಂತ ಬಂದ್ರೆ ನೋಡ್ರಿ ಹೋಳ್ಗೆ ರೆಡಿ ಆಗ್ತೈತಿ. ಭಾಳ ಈಸಿ ಐತ್ರಿ ಸ್ನೇಹಿತರೆ. ಒಂಚೂರು ಲಕ್ಷ್ಯ ಕೊಟ್ಟು ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬರ್ತೈತಿ. ನೀವು ಇದನ್ನು ಆರಾಮಾಗಿ 3 ದಿವಸ ಇಟ್ಕೊಂಡು ತಿನ್ಬೋದು, ಯಾಕಂದ್ರೆ ಬೆಲ್ಲ ಜಾಸ್ತಿ ಹಾಕಿವಲ್ರಿ, ಏನೂ ಆಗಂಗಿಲ್ಲ. ಈಗ ಮೂಡುಗಾಳಿ ಸಂಬಂಧ ಬಿರುಸಾಗ್ತೈತಲ್ರಿ ತಡಾಕಿಲ್ದ, ಅದಕ್ಕೆ ನಾ ಒಂದು ಇಂಥದ್ದು ಪಾತ್ರೆ ಒಳಗೆ ಹಾಕಿಟ್ಕೋತೀನಿ. ಯಾಕಂದ್ರೆ ಈ ಒಣ ಹವಕ್ಕೆ ಜಲ್ದಿ ಬಿರುಸಾಗ್ಬಿಡ್ತೈತಿ.
ಸ್ನೇಹಿತರೆ, ನಾನು ಏನು ಮಾಡಿದ್ರು ಚುಚ್ಚುಕ ನನಗೆ ಯೂಸ್ ಮಾಡಂಗಿಲ್ಲ ರೀ. ನಾನು ಚುಚ್ಚುಕಾನು ಅಂತಾರ್ರಿ, ಮುಂಚಿ ಕಟ್ಟಿಗೆನೂ ಅಂತಾರೆ ಕೆಲವೊಂದು ಕಡೆ. ಬಟ್ ನಾ ಅದನ್ನು ಯೂಸ್ ಮಾಡಲ್ಲ, ಕೈಯಿಂದಾನೇ ನಾನು ಮಾಡೋದ್ರಿ. ನೀವು ಬೇಕಿದ್ರೆ ಕೈ ಸುಡ್ತೈತಂದ್ರೆ ನೀವು ಚುಚ್ಕ ತಗೊಂಡು ತಿರುವಿ ಹಾಕ್ಕೋಬೋದು. ಬಟ್ ಬೇಯಿಸೋದು ಸರಿಯಾಗಿ ಬೇಯಿಸ್ಬೇಕ್ರಿ, ಅಂದ್ರೆ ನಿಮ್ಗೆ ತಡಿತಾವ ಹೋಳ್ಗೆ. ಸ್ವಲ್ಪ ಹಸಿ ಬಿಸಿ ಬೇಯಿಸಿದ್ರೆ ಭಾಳ ದಿನ ತಡೆಯಂಗಿಲ್ಲ. ನೋಡ್ರಿ ಸ್ನೇಹಿತರೆ, ಇದೆಷ್ಟು ಚಂದ ಬಂತ್ರಿ ಕಲರ್. ಎಷ್ಟು ಚಂದ ಬೇಯಿಸ್ತೇವಿ ಅಷ್ಟು ದಿನ ಹೋಳ್ಗೆ ತಡಿತಾವ. ಏನಿಲ್ಲ ಸ್ನೇಹಿತರೆ, ಹಿಂಗೆ ಕೈಯಾಗ ಹಾಕ್ಕೊಳ್ಳೋದು, ಇದನ್ನೊಂಚೂರು ಅಗಲ ಮಾಡೋದು, ಇದ್ರೊಳಗೆ ಹೂರ್ಣ ತುಂಬ್ಕೊಳ್ಳೋಣ್ರಿ. ಈಗ ಫಿಲ್ ಮಾಡೋಣ. ಭಾಳ ಈಸಿ ಐತ್ರಿ ಸ್ನೇಹಿತರೆ. ಒಂದು ಸರಿ ಮಾಡಿದ್ರಿ ಅಂದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ. ನೆಕ್ಸ್ಟ್ ಟೈಮ್ ನೀವು ಪರ್ಫೆಕ್ಟಾಗಿ ಮಾಡ್ತೀರಿ, ಏನೂ ತೊಂದರೆ ಇಲ್ಲ. ಆದ್ರೆ ಬೆಲ್ಲ ಹಾಕಿದರೆ ಭಾಳ ಟೇಸ್ಟ್ ಆಕೈತ್ರಿ. ಯಾವುದೇ ಕಾರಣಕ್ಕೂ ಸಕ್ಕರೆ ಯೂಸ್ ಮಾಡಬೇಡ್ರಿ, ಅಷ್ಟು ಸರಿಯಾಗಿ ಹೋಳ್ಗೆ ಬರೋದಿಲ್ಲ ಸಕ್ಕರೆಗೆ. ನೋಡ್ರಿ ಎಷ್ಟು ಚಂದ ಫಿಲ್ ಆಗ್ತೈತಿ. ಎರಡೂ ಕೂಡ ಸೇಮ್ ಹದಕ್ಕೆ ಐತ್ರಿ. ಹೂರ್ಣ ಯಾವ ಹದಕ್ಕೈತಿ ಅದ ಹದಕ್ಕೆ ನಮ್ಮ ಕಣಕ ಕೂಡ ಐತ್ರಿ. ಹಾಗಾಗಿ ನಮಗೆ ತುಂಬ ಮುಂದೆ ಏನೂ ತ್ರಾಸಾಗಲ್ಲ, ಲಟ್ಸು ಮುಂದೆ ಕೂಡ ಏನೂ ತೊಂದರೆ ಆಗಲ್ಲ. ನೋಡ್ರಿ ಸ್ನೇಹಿತರೆ, ಎಷ್ಟು ಚಂದ ಬರತ್ತಾವ ಕಲರ್. ನೋಡ್ರಿ ಸ್ನೇಹಿತರೆ, ಎಷ್ಟು ಚಂದ ಬಂದಾವ ಹೋಳ್ಗೆ, ಭಾಳ ಟೇಸ್ಟಿ ಅದಾವ್ರಿ. ಕಣಕ ಕೂಡ ಭಾಳ ಇಲ್ಲ, ಅದಕ್ಕೂ ಅದಕ್ಕೂ ಸರಿ ಹೊಂದೈತಿ. ಕಲರ್ಫುಲ್ ಆಗ್ಯಾವ್ರಿ ಹೋಳ್ಗೆ. ಬಟ್ ತಿನ್ನಕಂತ್ರು ಭಾಳ ಟೇಸ್ಟ್ ರೀ ಇವು. ನಾನು ನಾಳೆ ತವ್ರ ಮನೆಗೆ ಹೋಗ್ತೇನೆ ರೀ. ಅದಕ್ಕೆ ಸಜ್ಕದ ಹೋಳ್ಗೆ ಮತ್ತು ಸಾಸ್ವೆ ಬುತ್ತಿ ಮಾಡಿ ಕಟ್ಕೊಂಡು ಹೊಂಟೇನಿ. ಸಾಸ್ವೆ ಬುತ್ತಿದು ರೆಸಿಪಿ ಕೂಡ ಹಾಕ್ತೇನೆ ರೀ, ದಯಮಾಡಿ ಅದನ್ನು ಕೂಡ ನೋಡ್ರಿ.
ನೋಡಿರಿ ಎಷ್ಟು ಸಿಂಪಲ್ ನೋಡ್ರಿ ಮಾಡೋದು, ಏನೂ ಕೂಡ ತ್ರಾಸಿಲ್ಲ. ಆಯ್ತು. ಉರಿ ಕಡಿಮೆ ಆಗೈತ್ರಿ, ಚೂರು ಬೆಂಡ್ ಹಾಕೋತೀನಿ. ಸ್ನೇಹಿತರ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರಿ ಅಂದ್ರೆ ನಿಮಗೆ ಸಣ್ಣ ಸಣ್ಣದೊಂದು ಟ್ರಿಕ್ಸ್ ಇರ್ತಾವು, ಅವು ಮಿಸ್ ಆಕಾವು. ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ ಸ್ನೇಹಿತರ, ಎಷ್ಟು ಚೆಂದಾಗ್ಯಾವ ಹೋಳ್ಗೆ. ಫುಲ್ ಚಲೋತಾಗಿ ಬೇಸೇನಿ. ಮ್ಯಾಲೆಲ್ಲ ಎಣ್ಣೆ ಹಚ್ಚಿ, ನೀವು ಬೇಕಂದ್ರೆ ತುಪ್ಪ ಹಾಕೋರಿ, ಬಟ್ ನಾ ತಿನ್ನೋ ಬೇಕಾದ್ರೆ ಮ್ಯಾಲೆ ತುಪ್ಪ ಹಾಕೊಂಡು ತಿಂತೀವಿ. ಹಾಗಾಗಿ ಎಣ್ಣೆ ಹಚ್ಚಿ ಬೇಸೇನಿ. ಭಾಳ ಟೇಸ್ಟ್ ಆಕಾವ್ರಿ ಸ್ನೇಹಿತರೆ. ನೀವು ಕೂಡ ಮಾಡಿರಿ ಮನ್ಯಾಗ. ಹೆಂಗಾಗಿದ್ವು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಆದ್ರೆ ರೆಸಿಪಿ ನೋಡೋ ಮುಂದೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದರೆ ನಿಮ್ಗೆ ಸಣ್ಣ ಸಣ್ಣ ಟ್ರಿಕ್ಸ್ ಕೂಡ ಮಿಸ್ ಆಕಾವು. ಧನ್ಯವಾದ ಸ್ನೇಹಿತರೆ.